ಶಿಕ್ಷಕರ ನೇಮಕಕ್ಕೆ ಒತ್ತಾಯಿಸಿ ಪೋಷಕರ ಪ್ರತಿಭಟನೆ. ಸ್ಥಳದಲ್ಲೇ ಇಬ್ಬರ ಶಿಕ್ಷಕರ ನೇಮಕ, ಪ್ರತಿಭಟನೆ ವಾಪಸ್. ನಮ್ಮ ಶಾಲೆಗೆ ಶಿಕ್ಷಕರನ್ನು ನೇಮಿಸುವಂತೆ ಒತ್ತಾಯಿಸಿ ನಗರದ ಪಿಡಬ್ಲ್ಯೂಡಿ ಕಾಲೋನಿಯ ಉನ್ನತೀಕರಿಸಿದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ವಿದ್ಯಾರ್ಥಿಗಳು ಹಾಗೂ ಪೋಷಕರು ಶಾಲೆಯ ಎದುರು ಪ್ರತಿಭಟನೆ ನಡೆಸಿದರು. ಶಾಲೆಯಲ್ಲಿ ಕಾಯಂ ಶಿಕ್ಷಕರು ಇಲ್ಲದೆ ವಿದ್ಯಾರ್ಥಿಗಳು ಪರದಾಟ ನಡೆಸಬೇಕು. ಆದರೆ ಶಿಕ್ಷಣ ಇಲಾಖೆ ಶಿಕ್ಷಕರನ್ನು ನೇಮಕ ಮಾಡುವಂತೆ ಹಲವು ಬಾರಿ ಮನವಿ ಸಲ್ಲಿಸಿದ್ರೂ ಅಧಿಕಾರಿಗಳು ನೇಮಕ ಮಾಡುತ್ತಿಲ್ಲ. ಇದರಿಂದ ಶಾಲೆಯಲ್ಲಿ ಕಾಯಂ ಮುಖ್ಯ ಶಿಕ್ಷಕರು, ಸಹ ಶಿಕ್ಷಕರು ಒಬ್ಬರು, ಇಬ್ಬರು ಅತಿಥಿ ಶಿಕ್ಷಕರು ಕಾರ್ಯನಿರ್ವಹಿಸುತ್ತಿದ್ದಾರೆ. ಅದರಲ್ಲಿ ಒಬ್ಬರು ಗೈರಾದರೆ ಎಲ್ಕೆಜಿ ತರಗತಿಯಿಂದ ಏಳುವರೆಗೆ ಒಟ್ಟು ಮುನ್ನೂರ ಇಪ್ಪತ್ತು ಮಕ್ಕಳು ಇದ್ದಾರೆ. ಮಕ್ಕಳ ಪಠ್ಯ ಪ್ರವಚನಕ್ಕೆ ತೊಂದರೆಯಾಗುತ್ತಿದೆ. ಕಾಯಂ ಶಿಕ್ಷಕರನ್ನು ನೇಮಕ ಮಾಡಬೇಕು ಎಂದು ಪೋಷಕರು ಆಗ್ರಹಿಸಿದರು. ಶಾಲೆಯಲ್ಲಿ ಮಕ್ಕಳ ವ್ಯಾಸಂಗಕ್ಕೆ ಸಾಕಷ್ಟು ತೊಂದರೆಯಾಗಿದೆ. ಇದರಿಂದ ಮಕ್ಕಳಿಗೆ ಅನ್ಯಾಯವಾಗಿದೆ. ಇಲಾಖೆಯ ಅಧಿಕಾರಿಗಳು ಕೂಡಲೇ ಶಿಕ್ಷಕರನ್ನು ನೇಮಕ ಮಾಡಬೇಕು ಎಂದು ಪ್ರತಿಭಟನಾ ನಿರತರು ಪಟ್ಟು ಹಿಡಿದರು. ಇದಕ್ಕೆ ಡಿಡಿಪಿಐ ಕಚೇರಿಯ ಶಿಕ್ಷಣಾಧಿಕಾರಿ ಮಲ್ಲಿಕಾರ್ಜುನ ಪ್ರತಿಕ್ರಿಯಿಸಿ ಕೂಡಲೇ ಎರಡು ಶಿಕ್ಷಕರನ್ನು ನೇಮಕ ಮಾಡಲಾಗುವುದು. ಡಿಡಿಪಿಐ ಅವರೊಂದಿಗೆ ಚರ್ಚಿಸಿ ಶಿಕ್ಷಕರ ಕೊರತೆಯನ್ನು ಸರಿಪಡಿಸಲು ಕ್ರಮ ಕೈಗೊಳ್ಳಲಾಗುವುದಾಗಿ ಭರವಸೆ ನೀಡಿದ ಮೇಲೆ ಪೋಷಕರ ಪ್ರತಿಭಟನೆ ಕೈಬಿಟ್ಟು ಶಾಲೆಗೆ ಮಕ್ಕಳನ್ನು ಕಳುಹಿಸಿದರು. ವಿಷಯ ತಿಳಿದು ಕ್ಷೇತ್ರ ಸಂಪನ್ಮೂಲ ಸಮನ್ವಯಾಧಿಕಾರಿ ರಾಜೀವ್ ಭೇಟಿ ನೀಡಿದ್ರು. ಪ್ರತಿಭಟನೆಯಲ್ಲಿ ಎನ್ಎಸ್ಯುಐ ಮೋಹನ್ ನಾಗು, ಉಪಾಧ್ಯಕ್ಷ ಮುತ್ತುರಾಮು, ಯುವ ಕಾಂಗ್ರೆಸ್ ಸೋಮೇಶ್ ನಾಯಕ, ಎಸ್ಡಿಎಂಸಿ ಸದಸ್ಯ ಬಿಬಿ ಕುತೇಜ, ಪೋಷಕರಾದ ಪ್ರವೀಣ್, ಮನು, ತ್ಯಾಗರಾಜ, ಕಲೀಂ ಹುಲ್ಲಾ, ಮಹೇಶ್, ಮಾದೇಶ್, ಜ್ಯೋತಿ ಹಾಗೂ ಮಕ್ಕಳು ಭಾಗವಹಿಸಿದ್ರು. ವರದಿ ಹೊಮ್ಮನಂಜುಂಡನಾಯಕ, ಚಾಮರಾಜನಗರ.
ಮೇಡಮ್ ಸರ್, ಇಲ್ಲಿ ಟೀಚರ್ಸ್ಗಳು ಒಬ್ರು ಇಲ್ವಂತೆ, ಇಬ್ಬರೇ ಟೀಚರ್ಸ್ಗಳು ಇರೋದು. ಮಕ್ಳೆಲ್ಲ ಹೊಡ್ದಾಡ್ಕೊಂಡ್ ಕಚ್ಚಾಡ್ಕೊಂಡ್ ಬರ್ತಾವ, ನಮ್ಗೆ ಗೊತ್ತೇ ಇಲ್ಲ.
ಹ್ಞೂ
ಇಲ್ಲಿ ಏನ್ ನಡೀತಿದೆ ಅಂತ ಗೊತ್ತಿಲ್ಲ ನಮ್ಗೆ ಆಲ್ರೆಡಿ. ಬರೀ ಮಕ್ಳು ಯಾವಾಗ ನೋಡಿದ್ರು ಹೊಡ್ಕತವೆ, ಬಡ್ಕತವೆ, ಬರ್ತಾ ಇರ್ತಾವ ಸರ್.
ಪಾಠ ಪ್ರವಚನ ಹೆಂಗಿದೆ? ಪಾಠ ಪ್ರವಚನ ಮಕ್ಕಳಿಗೆ?
ಏನಿಲ್ಲ ಸರ್, ಬರ್ತವೆ ಹೋಗ್ತವೆ ಅಷ್ಟೇನೆ.
ಹಾಂ,
ಬರೀ ಬ್ಯಾಗ್ ಎತ್ಕೊಂಡ್ ಬರ್ತಾರೆ ಮಕ್ಕಳು ಅಷ್ಟೇ.
ಬ್ಯಾಗ್ ಎತ್ಕೊ ಬರ್ತವೆ, ಬ್ಯಾಗ್ ಎತ್ಕೊ ಬಿಡ್ತವೆ, ಇನ್ನೇನಿಲ್ಲ ಇಲ್ಲಿ ಸರ್.
ಈಗ ಏನಾಗಬೇಕು, ಏನು ಬರ್ಬೇಕು ನಿಮಗೆ?
ಟೀಚರ್ಸ್ಗಳು ಬೇಕು ಇಲ್ಲಿ ಮಕ್ಳಿಗೆ, ಟೀಚರ್ಸ್ಗಳು ಬೇಕು.
ಹಾಂ
ಟೀಚರ್ಸ್ ಬೇಕು.
ಫಸ್ಟ್ ಟೀಚರ್ಸ್ ಅಲ್ವಾ ಸರ್ ಮುಖ್ಯ ಇರೋದು.
ಎಷ್ಟೊಬ್ರು ಮೇನ್ ಟೀಚರ್ಸ್ ಇರ್ಬೇಕು ಸರ್ ಮಕ್ಕಳಿಗೆ.
ಹಾಂ
ಇಲ್ಲಿ ಒಬ್ರ ಕೈ, ಈಗ ನಾವೇ ಇಷ್ಟ ಜನ ಇದ್ದು ಎಲ್ಲಾ ಮಕ್ಕಳಿಗೆ ಮೇಂಟೈನ್
ಹಾಂ
ಮುನ್ನೂರ್ ಮಕ್ಳಿಗೆ ಇಬ್ರು ಟೀಚರ್ಸ್ ಇದ್ರೆ ಸಾಕಾಗುತ್ತೆ ಸರ್.
ಮಾಡಕ್ ಆಗ್ತಾ ಇಲ್ಲ ನಮ್ ಕೈಲಿ. ಅದಕ್ಕೋಸ್ಕರ ಟೀಚರ್ಸ್ ಇದ್ರೇನೆ ಆಗೋದು.
ಹ್ಞೂ
ಮೇನ್ ಟೀಚರ್ಸ್ ಬೇಕು.
ಹೌದು, ನಾವು ಮನೇಲಿ ಒಬ್ರು ಇಬ್ರು ಮಕ್ಳು ಇಟ್ಕೊಂಡೆ ತಡ್ಕೊಳಕ್ ಆಗಲ್ಲ. ಇಲ್ಲಿ ಮುನ್ನೂರ್ ಮಕ್ಳು ಇಟ್ಕೊಂಡು ಯಾರು ತಡ್ಕೊಳಕ್ ಆಗಲ್ಲ ಸರ್.
ಇಬ್ರು ಆಗಲ್ಲ,
ಇಬ್ರು
ಹ್ಞೂ
ಇಬ್ರೇ
ಟೀಚರ್ಸ್ ಇಟ್ಕೊಂಡೆ ತಡ್ಕೊಳಕ್ ಆಗಲ್ಲ.
ಹಾಂ
ಆದ್ರೂ ಹೆಚ್ ಎಂ ಮೇಡಮ್ ಒಬ್ರೇ ನಿಂತ್ಕೊಂಡು ಪಾಪ ಮೂರ್ನಾಲ್ಕು ದಿವಸದಿಂದ ನಾನು ಇಲ್ಲಿ ದಿವಸ ಬರ್ತೀನಿ ಸರ್. ಮೂರ್ ದಿವಸದಿಂದನೂ ಹೆಚ್ ಎಂ ಮೇಡಮೇ ಪಾಠ ಮಾಡ್ತಾ ಇದಾರೆ ಪಾಪ.
ಹ್ಞೂ
ಅಷ್ಟ್ ಮಕ್ಕಳು ತಡೀತಾರೆ. ಆದ್ರೂ ಮಕ್ಕಳು ಫುಲ್ ಜಗಳ ಇಲ್ಲಿ ಆಗಲ್ಲ. ಅದಕ್ಕೆ ನಮ್ಗೆ ಟೀಚರ್ಸ್ ಇರ್ಬೇಕು, ಟೀಚರ್ಸ್ ಬೇಕೇ ಬೇಕು ಸರ್.
ಏನು ಮೇಡಮ್?
ಒಬ್ರು P T teacher ಬೇಕು sir. P T teacher P T teacher dance ಬೇಕೇ ಬೇಕು.
ಸರಿ ಮೇಡಮ್.
ಒಂದ್ ನೀಟ್ನೆಸ್ ಇಲ್ಲ, ಏನಿಲ್ಲ. ಮಕ್ಳು
ಸರಿ ಮೇಡಮ್.
ಟೀಚರ್ಸ್ ಇದ್ರಲ್ಲ ಸರ್, ಮಕ್ಕಳಿಗೆ ವಿದ್ಯಾಭ್ಯಾಸ ಕರೆಕ್ಟ್ ಆಗಿರುತ್ತೆ, ಮಕ್ಳು ಇರ್ತಾರಲ್ವಾ?
ನಿಮ್ಮ ಹೆಸರು ಹೇಳಿ ಅಮ್ಮ, ನಿಮ್ಮ ಹೆಸರು ಹೇಳಿ. ಕುಮಾರಿ ಅಂತ ಮಾಡ್ಕೊಳ್ಳಿ ಸರ್.
ಮಕ್ಳು ನೀಟಾಗಿರ್ಬೇಕಂದ್ರೆ ಫಸ್ಟ್ ಟೀಚರ್ಸ್ ಬೇಕು.
ಮಕ್ಳುಗಳು ಪಾಠ ನಾಲ್ಕು ಮಕ್ಳು ಇರೋರ್ಗೆ ಮೇಡಮ್ ಕೊಡ್ತಾರ, ಇಷ್ಟೊಂದ್ ಮಕ್ಳು ಇರೋರ್ಗೆ ಮೇಡಮ್ ಟೀಚರ್ಸ್ಗಳು ಕೊಡಲ್ಲ ಅಂದ್ರೆ ಏನು?
ಇರೋರಿಬ್ಬರನ್ನು ತೆಗ್ದಾಕಿದ್ದಾರೆ ಅಂದ್ರೆ ಅದ್ ಯಾವ ತರ ಲೆಕ್ಕ
ಗೌರ್ಮೆಂಟ್ ಶಾಲೆಯಲ್ಲಿ
ಒಂದು ತಿಂಗಳಿಂದ ಟೀಚರ್ಸ್ ಹಾಕಿಲ್ಲ ಅಂತಂದ್ರೆ ಇವರು ಸರ್ಕಾರದವ್ರು ಎಷ್ಟು ಕೇರ್ಲೆಸ್ ಆಗಿ ಮಾಡ್ತಾರೆ ಮಕ್ಕಳನ್ನ ಅಂತಂದ್ರೆ ಹೆಂಗೆ
ಸರ್ ಅದು? ಇರೋದೇ ಕಮ್ಮಿ, ಅದ್ರಲ್ಲೂ ತೆಗ್ದಾಕಿದ್ದಾರೆ ಇಬ್ಬರನ್ನ.
ಮಕ್ಳನ್ನ ಸೇರ್ಸಿ ಅಂತಾರ, ಸೇರಿಸ್ದೇವಾಗ ಹಿಂಗ ಸೇರ್ಸಿದ್ರೆ ಹಿಂಗ್ ಮಾಡ್ತಾರೆ.
ಅದು ಎಕ್ಸಾಮ್ ನಲ್ಲಿ ಫಸ್ಟ್ ಬಂದಿದ್ದಾರೆ ಸರ್ ಈ ಸತಿ ಮಕ್ಕಳೆಲ್ಲ.
ನಮ್ಮ ಮಗಳು ರ್ಯಾಂಕ್ ಹೆಂಗೆ ನಾವು ಮಾತಾಡ್ತಾರೆ ಸರ್, ಪ್ಲಾನ್ ಮಾಡಿ ಆಟ ಮಾಡಿ ಕಳಿಸ್ತೀವಿ.
ಅದು ಬೆಳೀತಾರೆ ಅಂತ ಜಾಸ್ತಿ ಮಕ್ಕಳನ್ನ ಸೇರ್ಸ್ಕೊಳ್ಳಿ ಅಂದ್ರೆ
ಈ ತರ ಆದ್ರೆ ಹೆಂಗೆ ಪರಿಸ್ಥಿತಿ ಹೇಳಿ ಮಕ್ಕಳು?
ಸರಿ ಮೇಡಮ್, ಒಂದು ವೇಳೆ ಟೀಚರ್ ನೇಮಿಸಿದ್ರೆ ಏನು ಮಾಡ್ತೀರಾ? ಟೀಚರ್ ನೇಮಿಸಿ ಮಾಡಿದ್ರೆ ಏನು ಮಾಡ್ತೀರಿ?
ಟೀಚರ್ ಬೇಕು ಸರ್.
ಮಾಡ್ತಾರೆ.
ನಾನು ಕೂಡ ಇದನ್ನ ಮತ್ತೆ ಅವ್ರಿಗೆ ಮೌಖಿಕವಾಗಿ ಈಗ ನಾವು ಫೋನಲ್ಲಿ ಮಾಹಿತಿ ತಿಳಿಸ್ತೀವಿ. ಇದರ ತೀವ್ರತೆಯನ್ನ ನಾನು ಬಂದ ತಕ್ಷಣ ನಾಳೆ ಅವ್ರ ಚೇಂಬರ್ ಅಲ್ಲಿ ನಾನು ಅವ್ರನ್ನ ಮೀಟ್ ಮಾಡಿ ಇದರ ವಾಸ್ತವತೆಯನ್ನ ನಾನು ಅವ್ರಿಗೆ ಮನದಟ್ಟು ಮಾಡ್ತೀನಿ. ಅದ್ರ ಜೊತೆಗೆ ಅವ್ರಿಗೆ ಈಗಾಗಲೇ ಅರಿವಾಗಿದೆ. ಹಾಗಾಗಿ ಅವರು ಹೇಳಿದ್ದಾರೆ ಸೋಮವಾರದೊಳಗೆ ಖಂಡಿತ ವ್ಯವಸ್ಥೆ ಮಾಡ್ತೀನಿ, ನೀವು ಅದನ್ನ ಹೇಳಿ ಅವ್ರಿಗೆ ಮಾತಾಡಿ ಅಂತ ಹೇಳಿದ್ದಾರೆ. ದಯಮಾಡಿ ನೀವು ನೀವು ವೇಟ್ ಮಾಡಿ, ಮಕ್ಕಳನ್ನ ಇಲ್ಲಿ ಕೂರ್ಸೋದು ಬೇಡ ಪೋಷಕರು. ನೀವು ಅವ್ರಿಗೆ ಮಾಡಿಸಿ. ನೀವೊಂದು ಅಲ್ಲ, ನೀವು ಅವರು ಬಿ ಅವರು ಇಲ್ಲೇ ಎಲ್ಲ ಲೋಕಲ್ ಅಲ್ಲ ಲೋಕಲ್ ಅಲ್ಲಿ ಬಿ ಅವರು ಬಿ ಅವರು ಸ್ಥಳೀಯವಾಗಿ ಯಾವುದೋ ಬೇರೆ ಅನ್ಯ ಕಾರ್ಯದಲ್ಲಿ ಇದ್ದಿದ್ರು ಕೂಡ ಅವರು ಬಂದು ಜಾಯ್ನ್ ಆಗ್ತಾರೆ.
ಅಣ್ಣ, ಸೋಮವಾರ ಗಂಟ ಸೋಮವಾರ ಗಂಟ ಇಬ್ರು ಮೇಡಮ್ ಹೆಂಗೆ ಸರ್?
ಇದು ಕೋರ್ಟ್ ವಿಚಾರ ಮತ್ತೆ ಬೆಂಗಳೂರು ಹೈಕೋರ್ಟ್ ಅಲ್ಲಿ ಇರುವಂತ ಕೇಸು ಅಲ್ಲಿರೋದ್ರಿಂದ ಅವರು ಯಾವುದೇ ಕಾರಣಕ್ಕೂ ಬರೋದಿಲ್ಲ. ಇವತ್ತು ನೀವು ಕೂರ್ಸಿದ್ರು ಕೂಡ ಈಗ ಅವ್ರು ಬರ್ದ ಬರೋದಿಲ್ಲ. ಹಾಗಾಗಿ ಇವತ್ತು ನೀವು ದಯಮಾಡಿ ಧರಣಿನ ವಾಪಸ್ ತಗೊಳ್ಳಿ. ನಾಳೆ ನಾಳೆ ನಿಮ್ಮಲ್ಲಿ ನಿಮ್ಮಲ್ಲಿ ರೆಪ್ರೆಸೆಂಟ್ ಇರ್ತಕ್ಕಂಥವ್ರು ಒಂದ್ ಮೂರ್ ಜನ ಅಥವಾ ನಾಲ್ಕು ಜನ ನೀವು ಕೂಡ ಕಚೇರಿಗಾದ್ರೂ ಬರ್ಬೇಕು. ನಾನು ಅಲ್ಲಿ ಉಪಸ್ಥಿತಿ ಇರ್ತೀನಿ, ಪಿ ಒ ಜೊತೆಗೆ ಇರ್ತೀನಿ. ಇದು ಪ್ರಾರಂಭದಲ್ಲಿ ನಾವು ಮಾತಾಡೋಣ. ಮಾತಾಡಿ ಮೇನ್ ಒಂಬತ್ತುವರೆಗೆಲ್ಲ ಪಿ ಒ ನಗರ ನಮ್ಮ ಅವ್ರ ಆಫೀಸಲ್ಲಿ ಇರ್ತಾರೆ. ಒಂಬತ್ತುವರೆಗೆ ನೀವು ಒಂದ್ ನಾಲ್ಕು ಜನ ಬಂದ್ರೆ ಒಂಬತ್ತುವರೆಯಿಂದನೇ ಮಾತಾಡಿ ಏನ್ ಇಲ್ಲಿಗೆ ಅತಿಥಿ ಶಿಕ್ಷಕನ ಅಲರ್ಟ್ ಮಾಡ್ತಕ್ಕಂಥ ಕಾರ್ಯ ಏನಿದೆ ಅದನ್ನ ಅವ್ರ ಮುಂದೆ ನಾವು ಮಾಡೋಣ. ಇದು ನನ್ನ ಇದು ನನ್ನ ಇದು
ಒಂದು ಶಿಕ್ಷಣ ಇಲಾಖೆ ಸೆನ್ಸ್ ಅನ್ನೋದು ಇರ್ಬೇಕಾಗುತ್ತೆ. ಯಾಕಂದ್ರೆ ಐದ್ ಜನ ಮೂರ್ ಜನ ಇರೋ ಮಕ್ಳ ಮಕ್ಳಿರೋ ಸ್ಕೂಲ್ಗೆ ಗೆಸ್ಟ್ ಟೀಚರ್ಸ್ನ ಒಂದ್ ತಿಂಗಳಿಂದನೇ ಅಲಾಟ್ ಮಾಡಿದೀರ. ಒಂದು ಇರೋಣ, ಒಂದು ಒಂದು ವಿವೋಗಾಗ್ಲಿ ಯಾರಿಗೇ ಆಗ್ಲಿ ಒಂದು ಶಿಕ್ಷಣ ಇಲಾಖೆ ಕಾಮನ್ ಸೆನ್ಸ್ ಇರ್ಬೇಕಾಗುತ್ತೆ. ಎಷ್ಟು ಜನ ಮಕ್ಳು ಇದಾರೆ ಹೇಳಿ? ಮೂರ್ ಜನ ನಾಲ್ಕು ಜನ ಇರೋ ಮಕ್ಕಳಿಗೆ ಟೀಚರ್ಸ್ನೆಲ್ಲ ಒಂದ್ ತಿಂಗಳಿಂದನೇ ಅಲಾಟ್ ಮಾಡಿದ್ದೀರಾ. ನಮ್ ಬೇಡಿಕೆ ಇಷ್ಟೇ, ಇವತ್ತು ಟೀಚರ್ಸ್ ಇವತ್ತು ನೇಮಿಸಿದ್ರೆ ನೇಮಿಸ್ಲಿ, ಇಲ್ಲ ಅಂದ್ರೆ ಮಕ್ಕಳು ಪೇರೆಂಟ್ಸ್ ಕರ್ಕೊಂಡು ಜಿಲ್ಲಾಧಿಕಾರಿ ಹೋಗ್ತೀವಿ. ಅದು ಎರಡು ಮಾತು. ಕಾಯಕ್ಕಾಗಲ್ಲ.
ಸೋಮವಾರ.
ನಿಯೋಜನೆ ಮಾಡ್ತಾ ಇದೀವಿ ಇವತ್ತಿಗೆ.
ಇರಿ ಇರಿ ಸರ್, ಹಾಂ, ಮಾತಾಡಿ ಮಾತಾಡಿ.
ಇಬ್ರು ಈಗ ತಕ್ಷಣಕ್ಕೆ ಇಬ್ರು ಶಿಕ್ಷಣ ನಿಯೋಜನೆ ಮಾಡ್ತಾ ಇದೀವಿ.
ಹಾಂ, ಹೇಳಿ ಸರ್ ಈಗ. ಹಾಂ.
ನಾಳೆ ಬಿ ಒ ಹೊರಗಡೆ ಕೋರ್ಟ್ಲಿದ್ದಾರೆ, ಅವ್ರು ಬಂದ್ಮೇಲೆ ವರ್ಕೌಟ್ ಮಾಡಿ ಈ ಶಾಲೆಗೆ ಎಷ್ಟು ಕೊಡಬೇಕು ಅಷ್ಟು ಕೊಡಬೇಕು ವ್ಯವಸ್ಥೆ ಮಾಡ್ತಾ ಇದೀವಿ.
ಹಾಂ. ಹಾಂ
ಮತ್ತು ಈಗಾಗಲೇ ಈ ಸಂಸ್ಥೆನ ದತ್ತು ತೆಗೆದುಕೊಂಡಿರುವಂತ ಏನು ಡಾಕ್ಟರ್ ಬಸವ ರಾಜೇಂದ್ರ ಸರ್ ಇದ್ರು, ಅವ್ರ ಜೊತೆ ಮಾತಾಡಿದೆ, ಅವ್ರ ಸಂಸ್ಥೆ ಕೂಡ ಟೀಚರ್ ಕೊಡ್ತಿದ್ದೀವಿ. ಹಾಗಾಗಿ ಈ ಶಿಕ್ಷಣ ಕೊರತೆಯನ್ನು ಆದಷ್ಟು ತಕ್ಷಣದಲ್ಲಿ ನಾಳೆ ಇತ್ಯರ್ಥ ಮಾಡೋ ಕೆಲಸ ಕ್ರಮವನ್ನು ಮಾಡಿದ್ವಿ.
ಸರ್ ಸರ್ ಹಾಂ
ಆ ಈ ಸಂಬಂಧ ಎಲ್ಲ ಪೋಷಕರು ನಮಗೆ ಸಹಕಾರ ಕೊಟ್ಟಿದ್ದಾರೆ. ಅವ್ರ ಒಪ್ಪಿಗೆ ಮೇಲೆ ಶಾಲೆಯಲ್ಲಿ ಪ್ರಾರಂಭ ಮಾಡಿ.
ಸರ್, ತಮ್ಮ ಹೆಸರು?
ಮಲ್ಲಿಕಾರ್ಜುನ್ ಅಂತ ಶಿಕ್ಷಣಾಧಿಕಾರಿ, ಡಿ ಡಿ
ಸರಿ, ಶಿಕ್ಷಣ.
ಶಿಕ್ಷಣಾಧಿಕಾರಿ. ಸೋಮವಾರ ಇರೋದ್ರಿಂದ ನಾಳೆ ನಾಳೆ ಇತ್ಯರ್ಥ ಮಾಡ್ತೀವಿ. ನೀವು ಒಂದಿಬ್ಬರು ಬೇಕಾದ್ರೆ ಬನ್ನಿ,
ನೀವು
ನೀವು ಒಂದಿಬ್ಬರು ಬೇಕಾದ್ರೆ ಬನ್ನಿ, ನೀವು ಮಾತಾಡಿ ವರ್ಕೌಟ್ ಮಾಡಿ ವ್ಯವಸ್ಥೆ ಮಾಡ್ತೀವಿ.
ನಾಳೆ ನೀವು ಮೇಡಮ್, ನೀವು ನಿಮ್ಗೆ ಒಂದು ಮೂರು ಜನ ಮತ್ತೆ ನೀವು ಬೇರೆ ಟೀಚರ್ ಕರೆಸ್ತೀವಿ
ಹಾಗಾಗಿ ನಾವು ಇಬ್ಬರು ಟೀಚರ್ ವ್ಯವಸ್ಥೆ ಮಾಡಿ ಇವತ್ತು ಇಬ್ಬರು ಟೀಚರ್ ವ್ಯವಸ್ಥೆ ಮಾಡಿದ್ವಿ. ಏನು ನಾಳೆ ಎಲ್ಲ ಬರ್ತಾರೆ, ಎಲ್ಲ
ಸರ್, ಒಂದು ಒಂದು ರಿಕ್ವೆಸ್ಟ್ ಏನಪ್ಪಾ ಅಂದ್ರೆ, ಸರ್, ರಾಜು ಸರ್, ರಾಜು ಸರ್ ಅಲ್ಲಿ ಬಂದ್ರು ಅದನ್ನೇ ಮಾತಾಡೋದವ್ರು.
ಮೇಡಮ್, ಒಂದ್ ನಾಲ್ಕು ಜನ ಮೇಡಮ್.
ಇವಾಗ ನೀವ್ ಹೇಳಿದ್ರೆ ಇಬ್ರು ಟೀಚರ್ ಬರ್ತಾರೆ ಇವಾಗ ಅಂತ. ಇವತ್ತು ನೋಡ್ತೀವಿ, ಇಬ್ರು ಟೀಚರ್ ಬಂದ್ರೆ ಓಕೆ ಆಯ್ತಾ? ಬರ್ಲಿಲ್ಲ ದಯಮಾಡಿ ನಿಮ್ಗೆ ಗೌರವ ಕೊಟ್ಟು ಇವತ್ತು ಇದ್ ಮಾಡ್ತೀವಿ. ಇಲ್ಲ ಅಂದ್ರೆ ನಾಳೆ ಏನಾದ್ರು ನೀವೇ ಇದ್ ಮಾಡ್ಬೇಕು, ನಾಳೆ ಒಳಗೆ ಕೆಲಸ ಮಾಡ್ಬೇಕು.
ಮಾಡ್ತಾರೆ, ಬಿ ಒ ನಂಬರ್ ತಗೊಂಡಿದ್ದಾರೆ.
ಯಾಕಂದ್ರೆ ಡಾಕ್ಟ್ರು ಒಂದ್ ಫೋನ್.